ಹರೇ ಕೃಷ್ಣ. ನಮಸ್ಕಾರ ಸ್ನೇಹಿತರೆ. ಅರ್ಜುನನ ಪ್ರಶ್ನೆಗೆ ಭಗವಂತ ಉತ್ತರವನ್ನು ಕೊಡ್ತಾ ಹೋಗ್ತಾನೆ. ಈಗಿನ ಶ್ಲೋಕದಲ್ಲಿ ಏನು ಹೇಳ್ತಾನೆ ನೋಡೋಣ. ಭಗವದ್ಗೀತೆಯ ಎರಡನೇ ಅಧ್ಯಾಯ ಸಾಂಖ್ಯಯೋಗದ 57ನೇ ಶ್ಲೋಕ. ಯಾಃ ಸರ್ವತ್ರ ಅನಭಿಸ್ನೇಹಃ ತತ್ತತ್ ಪ್ರಾಪ್ಯ ಶುಭ ಅಶುಭಂ ನಾಭಿನಂದತಿ ನಾದ್ವೇಷ್ಟಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಈ ಶ್ಲೋಕದ ಅರ್ಥ, ಐಹಿಕ ಜಗತ್ತಿನಲ್ಲಿ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಯಾರ ಮನಸ್ಸನ್ನು ತಾಗುವುದಿಲ್ಲವೋ, ಯಾರು ಅದನ್ನು ಹೊಗಳುವುದಿಲ್ಲವೋ ತೆಗಳುವುದಿಲ್ಲವೋ ಅಂಥವರು ಪರಿಪೂರ್ಣ ಜ್ಞಾನದಲ್ಲಿ ಸ್ಥಿರರಾಗಿರ್ತಾರೆ ಅಂತಲೇ ಶ್ರೀಕೃಷ್ಣ. ಈ ಶ್ಲೋಕದ ಭಾವಾರ್ಥ, ಸ್ಥಿತಪ್ರಜ್ಞನಿಗೆ ಯಾವುದರಲ್ಲಿಯೂ ಆಸಕ್ತಿ ಇರೋದಿಲ್ಲ. ಯಾವುದು ಬರುತ್ತೋ ಅದನ್ನು ಸ್ವೀಕರಿಸ್ತಾನೆ, ಬರದೇ ಇರೋದನ್ನು ಬರಲ್ಲ ಅಂತ ಚಿಂತಿಸೋದಿಲ್ಲ. ಪ್ರಿಯವಾಗಿರುವ ವಸ್ತುವನ್ನು ಪಡೆದಾಗ ಸಂತೋಷ ಪಡೋದಿಲ್ಲ, ಸಿಗದಿದ್ದಾಗಲೂ ಸಹ ದುಃಖ ಪಡೋದಿಲ್ಲ. ಯಾಕೆಂದರೆ ಅವನಿಗೆ ಗೊತ್ತಿದೆ ಈ ಪ್ರಿಯವಾದ ವಸ್ತು ಎಂದಿಗೂ ಶಾಶ್ವತವಲ್ಲ ಅಂತ. ಯಾವುದಾದರೂ ಒಂದು ವಸ್ತುವಿನ ಮೇಲೆ ಪ್ರಿಯವಾಗಿದ್ದರೆ ಅದು ನಮ್ಮನ್ನು ಬಾಧಿಸುತ್ತೆ. ಅದೇ ನಾವು ಯಾವುದರಲ್ಲಿಯೂ ಲಕ್ಷ್ಯ ಇಡದೇ ಇದ್ದರೆ, ಬಂದದ್ದು ಬರಲಿ ಸಿಗುವುದು ಸಿಗಲಿ ಅಂತ ಇದ್ದರೆ ಮನಸ್ಸಿನ ಮೇಲೆ ಯಾವ ಪರಿಣಾಮವೂ ಆಗೋದಿಲ್ಲ. ಯಾರನ್ನ ದ್ವೇಷಿಸಬಾರದು, ಯಾರನ್ನು ಹೊಗಳಬಾರದು. ಈಗ ನೀವು ಯಾರನ್ನೋ ತುಂಬ ಇಷ್ಟಪಟ್ಟಿರ್ತೀರ, ನಿಮಗೆ ತುಂಬ ಹತ್ತಿರನೇ ಇರ್ತಾರೆ, ಆದರೆ ನಿಮಗೆ ಗೊತ್ತಿಲ್ಲದೇನೆ ನಿಮಗೆ ಕೆಟ್ಟದ್ದಾಗಲಿ ಅಂತ ಬಯಸ್ತಾರೆ. ಅದು ನಿಮಗೆ ಗೊತ್ತಾದಾಗ ಮನಸ್ಸಿಗೆ ಸಂಕಟ ಆಗುತ್ತೆ. ಅಂಥವರಿಂದ ಪಾಠ ಕಲಿತೆ ಅವರು ಚೆನ್ನಾಗಿರಲಿ, ಎಲ್ಲ ಭಗವಂತನ ಇಚ್ಛೆ ಅಂತ ಇರಬೇಕೇ ಹೊರತು ದ್ವೇಷವನ್ನು ಮಾಡಬಾರ್ದು. ಹಾಗೆಯೇ ನಿಮ್ಮನ್ನು ಹೊಗಳುವವರು ಇರ್ತಾರೆ. ಆಗ ಹೌದಾ ಅಂತ ಸುಮ್ಮನೆ ಇದ್ದುಬಿಡಬೇಕು. ಹೊಗಳುವವರು ಅಂತ ಉಬ್ಬಬಾರದು, ತೆಗಳಿದರು ಅಂತ ಕುಗ್ಗಬಾರದು. ಎಲ್ಲ ಭಗವಂತನಿಗೆ ಬಿಟ್ಟಿದ್ದು ಅಂತ ಇರಬೇಕು. ಇಂತಹ ಸಂಗತಿಗಳು ಸ್ಥಿತಪ್ರಜ್ಞನಿಗೆ ಅಂಟಿಕೊಳ್ಳೋದಿಲ್ಲ. ಹೇಗೆ ಅಂದರೆ, ಕಮಲದ ಎಲೆಯ ಮೇಲೆ ನೀರು ಕುಳಿತಿರುತ್ತೆ, ಅದನ್ನು ಸ್ವಲ್ಪ ಅಲುಗಾಡಿಸಿದಾಗ ನೀರು ಎಲೆಗೆ ಅಂಟಿಕೊಳ್ಳದೆ ಜಾರಿ ಹೋಗುತ್ತೆ. ಹಾಗೆಯೇ ಸ್ಥಿತಪ್ರಜ್ಞ. ಈ ಐಹಿಕ ಜಗತ್ತಿನಲ್ಲಿ ಯಾವಾಗಲೂ ಏರುಪೇರುಗಳು ಇದ್ದೇ ಇರುತ್ತೆ. ಅದು ಒಳ್ಳೆಯದಾಗಿರ್ಬೋದು ಅಥವಾ ಕೆಟ್ಟದ್ದಾಗಿರ್ಬೋದು. ಏರುಪೇರುಗಳಿಂದ ಯಾರು ಉದ್ವೇಗಕ್ಕೆ ಒಳಗಾಗೋದಿಲ್ಲವೋ, ಯಾರ ಮನಸ್ಸು ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಇವೆಲ್ಲ ತಾಗೋದಿಲ್ಲವೋ ಅಂಥವರು ಭಗವಂತನ ಪ್ರಜ್ಞಾಸ್ಥಿತಿಯಲ್ಲಿ ನಿಷ್ಠರಾಗಿರ್ತಾರೆ. ಅದಕ್ಕೆ ಶ್ರೀಕೃಷ್ಣ ಹೇಳ್ತಾನೆ, ದುಃಖ ಬಂದಾಗ ಕಂಗೆಡಬೇಡ, ಸುಖ ಬಂದಾಗ ಉಬ್ಬಬೇಡ, ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡು, ಯಾರ ಮೇಲೂ ಯಾವುದರ ಮೇಲೂ ಅತಿಯಾದ ಆಸಕ್ತಿಯನ್ನು ಹೊಂದಬೇಡ ಅಂತಾನೆ.
ದುಃಖ ಅನ್ನೋದು ಯಾರನ್ನೂ ಬಿಟ್ಟಿಲ್ಲ. ದೇವಾಂಶ ಸಂಭೂತರಾದ ಪಾಂಡವರು ಪಟ್ಟ ಕಷ್ಟಗಳನ್ನು ನೋಡಿದರೆ ಅದು ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಜ್ಞಾನಿಗಳಾಗಲಿ ಅಜ್ಞಾನಿಗಳಾಗಲಿ ಎಲ್ಲರಿಗೂ ಕಷ್ಟ ಬಂದೇ ಬರುತ್ತೆ. ನಾವು ಬಂದ ಕಷ್ಟವನ್ನು ನೋಡುವ ಮನಸ್ಥಿತಿಯನ್ನು ಬದಲಿಸಿಕೊಳ್ಬೇಕಷ್ಟೆ. ನಾವೆಲ್ಲ ಹೇಗೆ ಅಂದರೆ ಬೇಕು ಬೇಡವನ್ನು ಮೀರಿ ನಿಂತಿದ್ದೇವೆ. ಇಂಥದ್ದೇ ಬೇಕು, ಇಂಥದ್ದು ಬೇಡ ಎನ್ನುವ ಆಯ್ಕೆಯ ಅಧಿಕಾರ ನಮ್ಮದಲ್ಲ. ಬಂದದ್ದು ಬರಲಿ ಬಿಡಲಿ ಎನ್ನುವ ಸತ್ಯವನ್ನು ಅರಿತು ಬದುಕಿದಾಗ ಜೀವನ ಸುಗಮವಾಗಿರುತ್ತೆ. ಅಂತಹ ವ್ಯಕ್ತಿ ಎತ್ತರಕ್ಕೇರ್ತಾನೆ. ಸಾಮಾನ್ಯವಾಗಿ ಜ್ಞಾನಿಗಳಲ್ಲಿ ಇಂತಹ ಮನಸ್ಥಿತಿ ಇರುತ್ತೆ. ಸಾಮಾನ್ಯ ಮಾನವರಾದ ನಮಗೆ ಇಂದ್ರಿಯ ನಿಗ್ರಹ ಬಹಳ ಕಷ್ಟ. ಆದರೆ ಅದು ಅಸಾಧ್ಯವಲ್ಲ. ನಿರಂತರ ಸಾಧನೆಯಿಂದ ಇಂದ್ರಿಯ ನಿಗ್ರಹವನ್ನು ಸಾಧಿಸಬಹುದು. ಯಾವ ರೀತಿ ಇಂದ್ರಿಯ ನಿಗ್ರಹ ಸಾಧನೆ ಮಾಡಬೇಕು ಅನ್ನೋದನ್ನು ಶ್ರೀಕೃಷ್ಣ ಮುಂದಿನ ಶ್ಲೋಕದಲ್ಲಿ ವಿವರಿಸ್ತಾನೆ. ನಮಸ್ಕಾರ. ಶ್ರೀಕೃಷ್ಣಾರ್ಪಣಮಸ್ತು.